ಅಂಜನಾದ್ರಿಗೆ ಹೋಗುವಂಥ ಎಲ್ಲ ಎನ್ ರೂಟ್ಗಳಲ್ಲಿ ಏನೇನಿದ್ದಾವೆ ಅಲ್ಲೇ ಒಟ್ಟು ಹದಿನಾಲ್ಕು ಚೆಕ್ ಪೋಸ್ಟ್ಗಳನ್ನು ಮಾಡ್ಕೊಂಡಿದ್ದೀವಿ. ಯಾವ್ಯಾವ ಕಡೆಯಿಂದ ಯಾವ ಥರ ಬಸ್ ಬರುತ್ತೆ, ಯಾವ ವೆಹಿಕಲ್ ಬರುತ್ತೆ, ಮಾಲಾಧಾರಿಗಳಿಂದ ಯಾವ ಕಡೆಯಿಂದ ಬಂದಿದ್ದಾರೆ ಅನ್ನೋದನ್ನ ಎಲ್ಲ ಮಾನಿಟರ್ ಮಾಡಲಿಕ್ಕೆ ಚೆಕ್ ಪೋಸ್ಟ್ಗಳಾಗಿದೆ. ಅಲ್ಲಿ C C T V camera ಇರುತ್ತೆ ಮತ್ತು ವಿಡಿಯೋಗ್ರಾಫರ್ ಇರ್ತಾರೆ. Twenty four bar seven check post run ಆಗ್ತಾ ಇರುತ್ತೆ. ಅದಲ್ಲದೆ ಹದಿನೈದು ಕಡೆ ಅಂಜನಾದ್ರಿ ಸುತ್ತಮುತ್ತ ನಾವು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ gangavathi ಕಡೆಯಿಂದ ಬುಕ್ಸಾಗರ ಕಡೆಬಾಗಿಲ ಕಡೆಯಿಂದ ಬರ್ತಕ್ಕಂಥ, ಹೊಸಪೇಟೆಯಿಂದ ಬರ್ತಕ್ಕಂಥ ಮಾರ್ಗಕ್ಕೇನೆ ಜಾಸ್ತಿ ಪಾರ್ಕಿಂಗ್ ಪ್ಲೇಸಸ್ ಇದೆ. ಭಾರಿ ವಾಹನಗಳು ಈಗ ಹುಬ್ಬಳ್ಳಿ, ಉಡುಪಿ ಸೈಡಿಂದ ಬರೋರು, ಗದಗ ಸೈಡಿಂದ ಬರೋರು, ಯಾವುದು ಹುಬ್ಬಳ್ಳಿ ರೋಡಿಂದ ಯಾರು ಬರ್ತಾರೆ ಅವರೆಲ್ಲರೂ ಹೊಸಪೇಟೆಗೆ ಹೋಗಿ ಕಮಲಾಪುರಕ್ಕೆ ಹೋಗಿ ಬುಕ್ಸಾಗರಿಂದ ಕಡೆಬಾಗಿಲ ಕಡೆಯಿಂದನೇ ಆನೆಗುಂದಿಗೆ ಬರಬೇಕು. ಬಸ್ಸಲ್ಲೇ ಬರೋದು, ಭಾರಿ ವಾಹನದಲ್ಲಿ ಬರೋದು. ಇನ್ನು ಬಸ್ ಬಿಟ್ಟು ಬೇರೆ ಫೋರ್ ವೀಲರು ಮತ್ತು ಯಾವುದು ಟೂ ವೀಲರಲ್ಲಿ ಬರ್ತಾರೆ ಅವರಿಗೆಲ್ಲನೂ ಆ ಕಡೆಯಿಂದ ಬರೋರಿಗೆ ಶಿವಪುರ ಕಡೆಯಿಂದ ಎಂಟ್ರಿ ಕೊಟ್ಟು ಹನುಮನಾಳು ಅಲ್ಲಿ ಬರಬೇಕು. ಆ ಕಡೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಓನ್ಲಿ ಬಸ್ ಮಾತ್ರ ಡೈವರ್ಷನ್ ಆಗುತ್ತೆ, ಶಿವಪುರ ಕ್ರಾಸಿಂದನೇ ಬರಬೇಕಾಗುತ್ತೆ, ಈ ಕಡೆ ಬಿಡಲ್ಲ. ಅಲ್ಲಿ ಒಂದು ರೋಡಲ್ಲಿ ಬುಕ್ಸಾಗರ್ ಕಡೆಯಿಂದನೇ ಬರಬೇಕು, ಕಮಲಾಪುರ ಮಾರ್ಗವಾಗಿಯೇ ಬರಬೇಕು. ಬಸ್ಸಿಗೆ ಹಾಗೇನೆ ನಾವು ಆನೆಗುಂದಿ ಉತ್ಸವ ಸ್ಥಳದಲ್ಲಿನೇ ಜಾಸ್ತಿ ಜಾಗ ಇರೋದ್ರಿಂದ ಭಾರಿ ವಾಹನಗಳನ್ನು ಅಲ್ಲೇ ಮಾಡ್ಕೊಂಡಿದ್ದೀವಿ. ಟ್ರಾಫಿಕ್ ಸಿಬ್ಬಂದಿಗಳು ಜಾಸ್ತಿ ಅವ್ರದ್ದು ಡೆಪ್ಯೂಟ್ ಮಾಡ್ಕೊಳ್ಳಲಾಗಿದೆ. Because ನಮಗೆ ಮೇನ್ ನಮಗೆ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಅವ್ರದ್ದು ಟ್ರಾಫಿಕ್ ಇರೋದ್ರಿಂದ ಬೇರೆ ಬೇರೆ ಜಿಲ್ಲೆಗಳಿಂದನೂ ರೇಂಜ್ ಕಡೆನೇ ಎಲ್ಲ ಹೊರಗಡೆಯಿಂದ ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ಬಂದೋಬಸ್ತಿಗೆ ತಗೊಂಡಿದ್ದೀವಿ. ಯಾದಗಿರಿ, ರಾಯಚೂರು ಈ ರೋಡ್, ರಾಯಚೂರು ರೋಡಿಂದ ಬರೋರು ಇಲ್ಲಿ ಸಿಟಿನಲ್ಲಿ ಬಂದು ಇಲ್ಲಿಂದ Maharana Pratap circle, Kampli circle, Kanakadasa circle, Neelkantheshwara circle ಮತ್ತು ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಕಡೆಬಾಗಿಲಿಗೆ ಹೋಗಿ ಹಿಂದಿನ ರೋಡಿಂದ ಹೋಗಿ ಕಡೆಬಾಗಿಲ ಕಡೆಯಿಂದನೇ ಎಂಟ್ರಿ ಆಗ್ತಾರೆ. ಸಿಟಿನಲ್ಲಿ ಹೊರಗಡೆಯಿಂದ ಹನುಮಾನಮಾಲ ಧಾರಿಗಳು ಬರೋದಕ್ಕೆ ಸಿಟಿನಲ್ಲಿ ಯಾವುದೇ ಎಂಟ್ರಿ ಇಲ್ಲ, ಜಾಮ್ ಆಗುತ್ತೆ ಸಿಟಿನಲ್ಲಿ ಬಂದರೆ. ಹಾಗಾಗಿ ಹೊರಗಡೆನೆ ನಾವು ವ್ಯವಸ್ಥೆ ಮಾಡಿಕೊಂಡು ಡೈವರ್ಷನ್.
ಮೇಡಮ್, ಈಗ gangavathi ಯಿಂದ ಹುಲಿಗಿಗೆ ಹೋಗೋದು ದೇವಸ್ಥಾನ.
gangavathi ಯಿಂದ ಬೇರೆ ಬೇರೆ ಕಡೆ ಓಡಾಡೋ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಲ್ಲ.
ಹಾಂ,
koppalದಿಂದನೂ ಹುಲ್ಗಿಗೆ ಹೋಗೋರು ಅಥವಾ koppalದಿಂದನೂ gangavathi ಗೆ ಬರೋರ್ಗು ಏನೂ ಸಮಸ್ಯೆ ಇಲ್ಲ, ನಾರ್ಮಲ್ ರೂಟಲ್ಲಿ ಓಡಾಡ್ತಾರೆ. ಓನ್ಲಿ ಅಂಜನಾದ್ರಿಗಂತಾನೆ ಮಾಲಾಧಾರಿಗಳು ಬಸ್ಸಲ್ಲಿ ಬಂದರೆ ಮಾತ್ರ ಬಸ್ ರೂಟ್ ಯಾವ ಕಡೆಯಿಂದ ಬಂದ್ರೂ hospete ಮಾರ್ಗವಾಗಿಯೇ ಬರಬೇಕು, ಕಮಲಾಪುರ ಬುಕ್ಸಾಗರ್ ಕಡೆಯಿಂದ.
ಅಂಜನಾದ್ರಿಗೋಸ್ಕರ.
ಅಂದ್ರೆ ಹುಬ್ಳಿ, ಗದಗ ದಟ್ ಆ ಆ ಕಡೆ ಅಲ್ಲಿ ಬರ್ತದೆ ಮೇಡಮ್.
ಹೌದು,
ರಾಯಚೂರು, ಯಾದಗಿರಿ, ಗುಲ್ಬರ್ಗ ಬರೋವೆಲ್ಲ ಈ ಕನಕ ಸರ್ಕಲ್.
ಕೊಟ್ಟಿದ್ದೀವಿ. ಸಿಟಿ ಎಂಟ್ರಿ ಒಂದು ಅವಾಯ್ಡ್ ಮಾಡಿಸಿ ನೇರವಾಗಿ ಅವರಿಗೆ ಎಲ್ಲಿ ಜಾಮ್ ಆಗದೆ ಇರೋ ಥರ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ.
City entry means
ಸಿಬ್ಬಂದಿಗಳನ್ನು ನಾವು ಈಗಾಗಲೇ ಮೂರು ನಾಲ್ಕು ಜಿಲ್ಲೆ ಅಂದರೆ ನಮ್ಮದು ಸೇರಿಸಿ ನಾಲ್ಕು ಜಿಲ್ಲೆಯಿಂದಲೇ ಕರ್ಕೊಂಡಿದ್ದೀವಿ.
ನಾಲ್ಕು ಜಿಲ್ಲೆ ಯಾವ ಮೇಡಮ್?
Koppal ಸೇರಿ Ballari ರೇಂಜ್, ರಾಯಚೂರು, vijayanagara, Ballari, Ballari ವಲಯದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿರ್ತಾರೆ. ಟೋಟಲ್ ನಾವು ಇಲ್ಲಿ gangavathi ಟೌನಿಗೆ ಬಂದೋಬಸ್ತಿಗೆ ನಾಳೆ ಸಂಕೀರ್ತನೆ ಯಾತ್ರೆ ಸೇರಿ ಮತ್ತೆ ಕಂಟಿನ್ಯೂಸ್ ಮೂರು ದಿವಸನೂ ಬಂದೋಬಸ್ತ್ ಇಲ್ಲಿನೂ ಕಂಟಿನ್ಯೂ ಇರುತ್ತೆ ಸಿಟಿನಲ್ಲಿ. ಸೊ ಆ ಬಂದೋಬಸ್ತಿಗೆ ಒಬ್ಬರು ಅಡಿಷನಲ್ ಎಸ್ ಪಿ ರ್ಯಾಂಕ್ ಅವರು ಇರ್ತಾರೆ, ಇಬ್ಬರು D S P, C P I ಹನ್ನೊಂದು ಜನ, ಪಿ ಎಸ್ ಐ ಇಪ್ಪತ್ತೈದು ಜನ, ಎ ಎಸ್ ಐ ನಲವತ್ತಾರು, ಎಚ್ ಸಿ ಪಿ ಸಿ ಒಂಬ ನಾಲ್ಕುನೂರ ತೊಂಬತ್ನಾಲ್ಕು ಜನ,
ಸ್ವಲ್ಪ ರಿಪೀಟ್.
ಇನ್ನೂರು ಅಲ್ಲಿ ಮುನ್ನೂರು ಡಿವೈಡ್ ಮಾಡ್ಕೋತೀವಿ. ಹಾಗೆ ಡಿ ಆರ್ ಕೊಡ್ತೀನಿ ಡಿ ಆರ್ ಆರು ಜನ, ಡಿ ಆರ್ ಆರು ಹಾಕೋತೀವಿ.
ಸಿಬ್ಬಂದಿ ಸಿಬ್ಬಂದಿ ಹೇಳ್ಬಿಟ್ರು ಜೆರಾಕ್ಸ್ ಕಾಪಿ ಕೊಡ್ತೀನಿ.
ಆಮೇಲೆ ನಮಗೆ ಕೆ ಎಸ್ ಆರ್ ಪಿ ಒಟ್ಟು ಐದು ಬರ್ತದೆ ಎರಡು ಕಡೆ ಸೇರಿ. ಆಮೇಲೆ ಅಲ್ಲಿ ಆ, gangavathi ಹೇಳ್ತೀನಿ ನೋಡಿ ಇನ್ನೊಂದ್ಸಲ. ಎ ಎಸ್ ಪಿ ಒಬ್ಬರು, ಅಡಿಷನಲ್ ಎಸ್ ಪಿ ರ್ಯಾಂಕ್ ಅವರು ಒಬ್ಬರು, ಡಿ ಎಸ್ ಪಿ ಇಬ್ಬರು ಇರ್ತಾರೆ ಇಲ್ಲಿ ಸಿಟಿನಲ್ಲಿ. ಸಿ ಪಿ ಐ ಹನ್ನೊಂದು ಜನ ಇರ್ತಾರೆ, C P I rank inspector rank ಅಧಿಕಾರಿಗಳು. ಪಿ ಎಸ್ ಐ ರ್ಯಾಂಕ್ ಅಧಿಕಾರಿಗಳು ಇಪ್ಪತ್ತೈದು ಜನ ಇರ್ತಾರೆ. ಎ ಎಸ್ ಐ ರ್ಯಾಂಕ್ ಅಧಿಕಾರಿಗಳು ನಲವತ್ತಾರು ಜನ ಇರ್ತಾರೆ. ಎಚ್ ಸಿ ಪಿ ಸಿ ಸೇರಿ ನಾಲ್ಕುನೂರ ತೊಂಬತ್ನಾಲ್ಕು ಜನ ಹಾಕೊಂಡಿದ್ದೀವಿ ಸಿಟಿನಲ್ಲಿ. ಹೋಮ್ ಗಾರ್ಡ್ಸ್ ಇನ್ನೂರ ಐವತ್ತು ಜನ ನಾಳೆ ಬಂದೋಬಸ್ತಿಗೆ. ಡಿ ಆರ್ ಒಂದು ಆರು, ಕೆ ಎಸ್ ಆರ್ ಪಿ ಎರಡು ಹಾಕೊಂಡು ನಾಳೆ. ಹಾಗೆ ನಾಡಿದ್ದು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಅಂಜನಾದ್ರಿಯಲ್ಲಿ ಅಲ್ಲಿ ಒಬ್ಬರು ಅಡಿಷನಲ್ ಎಸ್ ಪಿ ಇರ್ತಾರೆ. ಡಿ ಎಸ್ ಪಿ ನಾಲ್ಕು ಜನ, ಸಿ ಪಿ ಐ ಹದಿನಾಲ್ಕು ಜನ ಅಲ್ಲಿ. ಆಮೇಲೆ ಪಿ ಎಸ್ ಐ ಇಪ್ಪತ್ತೊಂಬತ್ತು, ಎ ಎಸ್ ಐ ಐವತ್ನಾಲ್ಕು, ಎಚ್ ಸಿ ಪಿ ಸಿ ಎಲ್ಲ ಸೇರಿ ನಾಲ್ಕುನೂರ ಎಪ್ಪತ್ತ್ಮೂರು ಜನ. ಹಾಗೆ ಹೋಮ್ ಗಾರ್ಡ್ಸ್ ಇನ್ನೂರ ಐವತ್ತು, ಆರು ಡಿ ಆರ್, ಮೂರು ಕೆ ಎಸ್ ಆರ್ ಪಿ ಇರುತ್ತೆ. ಒಟ್ಟು ಐದು ಕೆ ಎಸ್ ಆರ್ ಪಿ ನಮಗೆ ಬರ್ತಾ ಇದೆ ಅಲ್ಲಿಂದ. ಅಲ್ಲೇ ನಾವು ಓವರ್ ಆಲ್ ಇನ್ಚಾರ್ಜ್ ಇರ್ತೀವಿ ಎಸ್ ಪಿ, ಇಬ್ಬರು ಅಡಿಷನಲ್ ಎಸ್ ಪಿ ಬರ್ತಾ ಇದ್ದಾರೆ ಹೊರಗಡೆ.